ನಮ್ಮಿಂದ ಯಾರಿಗಾದರೂ ಕಿರಿಕಿರಿ ಉಂಟಾಗುತ್ತಿದೆ ಎಂದಾದರೆ ನಾವೇ ಅವರಿಂದ ದೂರ ಸರಿಯಬೇಕೇ ಹೊರತು ಅವರ ಆಸೆಗೆ, ಅವರ ಕನಸಿಗೆ ಮುಳ್ಳಾಗಬಾರದು. ಕೆಟ್ಟವರಾಗಲು ಒಂದು ಕ್ಷಣ ಸಾಕು, ಆದರೆ ಒಳ್ಳೆಯವರೆನಿಸಿಕೊಳ್ಳಲು ಯುಗಗಳೇ ಬೇಕು. ಆದರೆ ಒಳ್ಳೆಯವರಾದ ಮೇಲೂ ಒಂದು ಚಿಕ್ಕ ತಪ್ಪು ಮಾಡಿದರೆ ಸಾಕು, ಅಷ್ಟೇ ಬೇಗ ಕೆಟ್ಟವರಾಗಿ ಬಿಡ್ತೀವಿ. ಈ ಬದುಕಿನ ಚಕ್ರದಲ್ಲಿ ಅವರವರ ಸಮಯ ಬಂದಾಗ ಕೆಟ್ಟವರು ಒಳ್ಳೆಯವರಾಗುತ್ತಾರೆ, ಒಳ್ಳೆಯವರು ಕೆಟ್ಟವರಾಗುತ್ತಾರೆ. ದೂರವಿದ್ದರೆ ಬೇಕಾದಷ್ಟು ನೆಮ್ಮದಿ ಸಿಗುತ್ತದೆ. ಒಬ್ಬರ ಮನ ನೋಯಿಸಿ ಇನ್ನೊಬ್ಬರ ಮನೆಯ ಹಾಳು ಮಾಡಿ ದೇವರಿಗೆ ಕೈ ಮುಗಿದರೇನು ಫಲ? ಯಾವತ್ತೂ ಮೂರ್ಖರೊಂದಿಗೆ ವಾದ ಮಾಡಬೇಡಿ. ಅವರು ನಿಮ್ಮನ್ನು ಅವರ ಮಟ್ಟಕ್ಕೆ ಇಳಿಸಿ ತಮ್ಮ ಅನುಭವದ ಮೂಲಕ ನಿಮ್ಮನ್ನು ಸೋಲಿಸುತ್ತಾರೆ. ಸಾಧಿಸುವ ತನಕ ಕಿವುಡನಾಗು, ಸಾಧಿಸಿದ ಬಳಿಕ ಮೂಕನಾಗು. ಬೆಳಕು ಬಂತೆಂದು ಹಿಗ್ಗುವಷ್ಟರಲ್ಲಿ ಕತ್ತಲೆ ಬಂದಿರುತ್ತದೆ. ಕತ್ತಲು ಶಾಶ್ವತವಲ್ಲ. ತಾಳ್ಮೆ ಇರಲಿ. ಇಲ್ಲಿ ಒಂದೇ ದಿನಕ್ಕೆ ಏನೂ ಆಗುವುದಿಲ್ಲ, ಆದರೆ ಒಂದು ದಿನ ಎಲ್ಲವೂ ಆಗುತ್ತದೆ. ಮೂರ್ಖರ ಸಂತೆಯಲ್ಲಿ ಮೌನವಾಗಿರಬೇಕು. ಬುದ್ಧಿವಂತರ ಜೊತೆ ಬುದ್ಧನಂತೆ ಇರಬೇಕು. ಸಂಬಂಧಿಕರ ಜೊತೆ ಸಂಸ್ಕಾರದಿಂದ ಇರಬೇಕು. ಅಂದವಾಗಿರುವುದಕ್ಕಿಂತ ಆನಂದವಾಗಿರಬೇಕು ತಿಳಿ. ನಡೆಯುವ ಹಾದಿಯಲ್ಲಿ ಚುಚ್ಚುವ ಮುಳ್ಳಿದ್ದರೆ ಪಾದರಕ್ಷೆಯ ಮೆಟ್ಟಿ ನಡೆ. ಬದುಕಿನ ಹಾದಿಯಲ್ಲಿ ಚುಚ್ಚಿ ಮಾತನಾಡುವವರಿದ್ದರೆ ಪಾದರಕ್ಷೆ ಬಿಡುವ ಸ್ಥಳದಲ್ಲಿ ಬಿಟ್ಟು ನಡೆ. ಸಲಹೆ ಕೊಡೋರೆಲ್ಲ ಸಹಾಯ ಮಾಡುವುದಿಲ್ಲ, ಹಾಗೆ ಕರುಣೆ ತೋರಿಸುವವರೆಲ್ಲ ಕಷ್ಟಕ್ಕೆ ಆಗುವುದಿಲ್ಲ. ಸಮಯ ಕಳೆದಂತೆ ಎಲ್ಲವೂ ಮಾಯ, ಎಲ್ಲರೂ ಮಾಯ. ಮೌನಕ್ಕಿರುವ ಬೆಲೆ ಮಾತಿಗೆ ಇಲ್ಲ. ಬದುಕುವುದಾದರೆ ಹೀಗೆ ಬದುಕು. ನಾಲ್ಕು ಜನ ನಿನ್ನನ್ನು ನೋಡುತ್ತಾರೆ ಎಂದು ಬದುಕಬೇಡ. ನಿನ್ನನ್ನು ತಿರಸ್ಕರಿಸಿ ಬಿಟ್ಟು ಹೋದ ನಾಲ್ಕು ಜನ ತಿರುಗಿ ನೋಡುವಂತೆ ಬದುಕು. ಒಂಟಿಯಾಗಿ ಇರುವವರು ಅಹಂಕಾರಿಗಳಲ್ಲ, ಪ್ರತಿಯೊಬ್ಬರಿಗೂ ಅರ್ಹತೆ ಮೀರಿ ಪ್ರೀತಿ ಕೊಟ್ಟು ನೆಮ್ಮದಿಯನ್ನು ಕಳೆದುಕೊಂಡವರು. ಇಲ್ಲಿ ಯಾರು ಮುಖ್ಯರಲ್ಲ, ಯಾರು ಅಮೂಲ್ಯರಲ್ಲ. ನಮ್ಮವರು ಅಂದುಕೊಂಡ ಮಾತ್ರಕ್ಕೆ ನಮ್ಮವರಾಗುವುದಿಲ್ಲ. ಬಹುಕಾಲ ಒಡನೆಯೇ ಇದ್ದ ಮಾತ್ರಕ್ಕೆ ಆತ್ಮೀಯರಾಗುವುದಿಲ್ಲ. ಕಾಲಕ್ರಮೇಣ ಪರಿಸ್ಥಿತಿಗನುಗುಣವಾಗಿ ಉರುಳುತ್ತಾರೆ. ಬದುಕಿನ ದಾರಿಯನ್ನು ಅರಿವು ಮೂಡಿಸುತ್ತಾರೆ. ಕೋಪ ಬಂದಾಗ ನಾಲಿಗೆ ತೆರೆಯುವ ಮುನ್ನ ಅವರು ನಿಮಗೆ ಮಾಡಿದ ಸಹಾಯ, ನೀಡಿದ ಪ್ರೀತಿ ಅಥವಾ ನಿಮ್ಮನ್ನು ಸಹಿಸಿ ಕ್ಷಮಿಸಿದ ಕ್ಷಣಗಳನ್ನು ಒಮ್ಮೆ ನೆನಪಿಸಿಕೊಳ್ಳಿ. ಬಯಸಿದ್ದೆಲ್ಲ ಸಿಗುವಂತಿದ್ದರೆ ಬಯಕೆಗೆ ಬೆಲೆ ಇರುತ್ತಿರಲಿಲ್ಲ. ಅನಿಸಿದ್ದೆಲ್ಲ ಹೇಳುವಂತಿದ್ದರೆ ಮೌನಕ್ಕೆ ಅರ್ಥ ಇರುತ್ತಿರಲಿಲ್ಲ. ತಪ್ಪುಗಳೇ ಆಗದಿದ್ದರೆ ಹೊಸ ಪ್ರಯತ್ನ ಪಡುತ್ತಿರಲಿಲ್ಲ. ಕಣ್ಣೀರೇ ಬರದಿದ್ದರೆ ನಗುವಿನ ಆನಂದ ತಿಳಿಯುತ್ತಿರಲಿಲ್ಲ. ಕಷ್ಟಗಳು ಎದುರಾಗದಿದ್ದರೆ ಜೀವನದ ಮೌಲ್ಯ ಗೊತ್ತಾಗುತ್ತಿರಲಿಲ್ಲ.
ಎಲ್ಲವನ್ನು ಗಮನಿಸುತ್ತಾ ಸುಮ್ಮನೆ ಇರು. ಸಮಯ ಬಂದಾಗ ತಾನಾಗಿಯೇ ಉತ್ತರ ಕರ್ಮ ನೀಡುತ್ತದೆ. ಯಾವ ಸಮಯದಲ್ಲಿ ಸಮಸ್ಯೆ ಹುಟ್ಟಿರುತ್ತದೆ, ಅದೇ ಸಮಯದಲ್ಲಿ ಅದಕ್ಕೆ ಪರಿಹಾರವೂ ಹುಟ್ಟಿರುತ್ತದೆ. ತಾಳ್ಮೆ ಇರಲಿ. ಬೇರೆಯವರ ಕಣ್ಣಿಗೆ ಹೇಗಾದರೂ ಕಾಣಿಸಲಿ, ಯೋಚನೆ ಬೇಡ. ನಮ್ಮ ಮನಸ್ಸಿಗೆ ನಾವು ಸರಿ ಅನ್ನಿಸಿದರೆ ಸಾಕು. ಕುಟುಂಬದ ಸದಸ್ಯರು ಶತ್ರುಗಳಂತೆ ಮತ್ತು ಅಪರಿಚಿತರು ನಮ್ಮವರಂತೆ ಕಾಣಲು ಪ್ರಾರಂಭಿಸಿದಾಗ ವಿನಾಶದ ಸಮಯ ಹತ್ತಿರದಲ್ಲಿದೆ ಎಂದು ಅರ್ಥ ಮಾಡಿಕೊಳ್ಳಿ. ಎಷ್ಟು ತಿಳಿದಿರುತ್ತೇವೆಯೋ ಅದಕ್ಕಿಂತ ಕಡಿಮೆ ಮಾತನಾಡುವುದು ಒಳ್ಳೆಯದು. ಹೆದರಬೇಡ, ಒಂದಲ್ಲ ಒಂದು ದಿನ ಕಾಲವೇ ನಿನಗಾದ ಎಲ್ಲ ಮೋಸಕ್ಕೆ ನ್ಯಾಯ ಕೊಡುತ್ತದೆ. ತಾಳ್ಮೆಯಿಂದ ಇರಬೇಕು. ಎಲ್ಲ ಹೃದಯದಲ್ಲೂ ನೋವಿದೆ, ಅದನ್ನು ವ್ಯಕ್ತಪಡಿಸುವ ರೀತಿ ಬೇರೆ. ಕೆಲವರು ಕಣ್ಣಲ್ಲಿ ಬಿಚ್ಚಿಡುತ್ತಾರೆ, ಇನ್ನು ಕೆಲವರು ನಗುವಲ್ಲಿ ಬಿಚ್ಚಿಡುತ್ತಾರೆ. ಖಾಲಿ ಕುಳಿತಷ್ಟು ಖಾಲಿ ಯೋಚನೆಗಳು ಬರುತ್ತವೆ. ಅದಕ್ಕಾಗಿ ಆದಷ್ಟು ಕೆಲಸದಲ್ಲಿ ಯಾವಾಗಲೂ ಕಾರ್ಯನಿರತರಾಗಿರಿ. ಎಲ್ಲರದು ಕೇಳು, ಎಲ್ಲರಿಂದ ಕಲಿ, ಎಲ್ಲರಿಂದ ತಿಳಿ. ಏಕೆಂದರೆ ಎಲ್ಲರಿಗೂ ಎಲ್ಲವೂ ತಿಳಿದಿಲ್ಲ, ಆದರೆ ಎಲ್ಲರಿಗೂ ಏನಾದರೊಂದು ತಿಳಿದಿದೆ. ರಕ್ತ ಸಂಬಂಧಗಳೇ ಇಲ್ಲಿ ಒಡೆದಾಡುವಾಗ ಇನ್ಯಾವ ಬಂಧನದ ಮೇಲೆ ನಂಬಿಕೆ ಇಡಲಿ? ಯಾವ ವ್ಯಕ್ತಿ ಅಮೂಲ್ಯವಾದ ಜ್ಞಾನ ಮೌಲ್ಯವನ್ನು ತಿಳಿದು ಜ್ಞಾನ ಪಡೆದುಕೊಳ್ಳುವವನು ಅವನು ಉತ್ತಮನಾಗಿರುತ್ತಾನೆ. ಯಾವ ವ್ಯಕ್ತಿಯು ಬೇರೆ ಏನನ್ನು ಪಡೆಯುವ ಬಯಕೆಯಿಂದ ಜ್ಞಾನವನ್ನು ಪಡೆಯುವನು ಅವನು ಜೀವನ ಪರ್ಯಂತ ಶ್ರೇಷ್ಠನಾಗುವ ಸ್ಪರ್ಧೆಯಲ್ಲಿಯೇ ನಿರತನಾಗುತ್ತಾನೆ, ಆದರೆ ಅವನು ಉತ್ತಮನಾಗುವುದಿಲ್ಲ. ನಮ್ಮನ್ನು ನಾವು ಸರಿ ಎಂದು ಸಮರ್ಥಿಸುತ್ತಾ ಕೂರಲು, ಇನ್ನೊಬ್ಬರನ್ನು ಮೆಚ್ಚಿಸಲು ಜೀವನ ತುಂಬಾ ಚಿಕ್ಕದಾಗಿದೆ. ನಿಮಗೆ ನೀವೇ ಸರಿ ಎನಿಸಿದರೆ ಸಾಕು, ಆ ಪರಮಾತ್ಮ ನಿಮ್ಮನ್ನು ಮೆಚ್ಚಿದರೆ ಸಾಕು. ನೀವು ನಂಬಿದವರೆಲ್ಲರೂ ನಿಮ್ಮ ಕೈ ಬಿಟ್ಟಿದ್ದಾರೆ ಎಂದರೆ ಭಗವಂತ ನಿಮ್ಮ ಜೀವನದಲ್ಲಿ ಹೊಸ ಅಧ್ಯಾಯವನ್ನು ಬರೆಯುತ್ತಾನೆ ಎಂದು ಅರ್ಥ. ಜೀವನ ಎಂಬ ಮೂರಕ್ಷರದ ಪದ ಎಲ್ಲರನ್ನೂ ಪರಿಚಯಿಸುತ್ತದೆ. ಬಿದ್ದಾಗ ತೆಗಳುವವರನ್ನು, ಎದ್ದಾಗ ಹೊಗಳುವವರನ್ನು, ಬಿದ್ದು ಏಳುವ ಮಧ್ಯೆ ಜೊತೆಯಾಗಿರುವ ನಮ್ಮವರನ್ನು ಕೂಡ. ಗೆದ್ದವನು ಕತ್ತೆಯ ಬಗ್ಗೆ ಕತೆ ಹೇಳಿದರೂ ಶ್ರೇಷ್ಠವಾಗಿ ಇರುತ್ತದೆ. ಸೋತವನು ಭಗವದ್ಗೀತೆ ಬಗ್ಗೆ ಹೇಳಿದರೂ ಕೆಟ್ಟದಾಗಿ ಇರುತ್ತದೆ. ಯಾವುದೇ ಸಂಬಂಧವಾಗಲಿ ಎರಡು ಕಡೆಯಿಂದ ಒಂದೇ ರೀತಿಯಲ್ಲಿ ಭಾವನೆಗಳು, ಪ್ರೀತಿ, ವಿಶ್ವಾಸ ಇದ್ದಾಗ ಮಾತ್ರ ಕೊನೆಯವರೆಗೂ ಗಟ್ಟಿಯಾಗಿ ಉಳಿಯುತ್ತದೆ.
ಮೌನ ಭೂಮಿಯ ಮೇಲಿನ ಅತಿ ಸುಂದರವಾದ ಮಾತು. ಅವಶ್ಯಕತೆಗೆ ಅನುಗುಣವಾಗಿ ವರ್ತಿಸುವ ಜನರಿಗೆ ಕಳೆದುಕೊಂಡಿರುವುದನ್ನು ಮರಳಿ ಪಡೆಯುವ ಅದೃಷ್ಟ ಮತ್ತು ಅರ್ಹತೆ ಎರಡೂ ಸಹ ಇರುವುದಿಲ್ಲ. ಅದು ವಸ್ತುವಾದರೂ ಸರಿ, ವ್ಯಕ್ತಿಯಾದರೂ ಸರಿ. ಬದುಕು ನಿಧಾನವಾಗಿ ಪಾಠ ಕಲಿಸುತ್ತದೆ. ನಿನ್ನತನವನ್ನು ಅಡವಿಟ್ಟು ಯಾರನ್ನು ನೀನು ಪ್ರೀತಿಸುವ ಅಗತ್ಯವಿಲ್ಲ, ಏಕೆಂದರೆ ಇಲ್ಲಿ ಯಾರು ಯಾರಿಗೂ ಅನಿವಾರ್ಯವಲ್ಲ. ತಪ್ಪಾದ ವ್ಯಕ್ತಿಗಿಂತ ಸರಿಯಾದ ವ್ಯಕ್ತಿಯೊಂದಿಗೆ ಹೊಂದಿಕೊಳ್ಳುವುದು ಉತ್ತಮ. ಅರ್ಥವಿಲ್ಲದ ಮಾತುಗಳಿಗಿಂತ ಅರ್ಥಪೂರ್ಣವಾದ ಮೌನ ಉತ್ತಮ. ಹೃದಯವು ಆಸೆಗಳಿಂದ ಮುಕ್ತವಾದಾಗ ಅದು ಪ್ರತಿ ಕ್ಷಣದಲ್ಲಿ ಸಂತೋಷವನ್ನು ಕಂಡುಕೊಳ್ಳುತ್ತದೆ. ಸಂಬಂಧಗಳು ರಕ್ತದಿಂದ ಹುಟ್ಟುವುದು ಸಹಜ, ಆದರೆ ನಮ್ಮವರು ಅನ್ನೋ ಭಾವನೆಗಳು ಹುಟ್ಟುವುದು ಕೇವಲ ಮನಸ್ಸಿನಿಂದ ಮಾತ್ರ. ಒಬ್ಬ ವ್ಯಕ್ತಿಯು ತನ್ನ ಬಗ್ಗೆ ಕಡಿಮೆ ಮತ್ತು ಇತರರ ಬಗ್ಗೆ ಹೆಚ್ಚು ಯೋಚಿಸಿದಾಗ ಮಾತ್ರ ಉದ್ವೇಗ, ಖಿನ್ನತೆ ಮತ್ತು ಚಡಪಡಿಕೆ ಉಂಟಾಗುತ್ತದೆ. ಬಹಳ ಒಳ್ಳೆಯವನಾಗಿದ್ದರೆ ಎಲ್ಲರೂ ನಿನ್ನ ಪ್ರೀತಿಸುತ್ತಾರೆ ಅಂದುಕೊಳ್ಳುವುದು ನಿನ್ನ ಮೂರ್ಖತನ. ಎಲ್ಲರೂ ನಿನ್ನ ಬಳಸಿಕೊಳ್ಳುತ್ತಾರೆ ಎನ್ನುವುದೇ ಸತ್ಯ. ಕೆಲವು ನೆನಪುಗಳು ಕಾಲದ ಜೊತೆ ಮರೆಯಾಗುತ್ತದೆ, ಆದರೆ ಇನ್ನು ಕೆಲವು ನೆನಪುಗಳು ಮನಸ್ಸಿನಲ್ಲಿ ಅಚ್ಚೆಯಂತೆ ಜೀವನ ಪೂರ್ತಿ ಜೊತೆಯಾಗಿರುತ್ತದೆ. ನಿಮ್ಮ ಮನಸ್ಸನ್ನು ಶಾಂತವಾಗಿಸಿ ನಿಮ್ಮ ಗುರಿಯತ್ತ ಕೇಂದ್ರೀಕರಿಸಿದಾಗ ನಿಮ್ಮ ಯೋಚನೆಗಳು ಇನ್ನೂ ಸ್ಪಷ್ಟವಾಗುತ್ತಾ ಹೋಗುತ್ತದೆ.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ನಮ್ಮ ಫೇಸ್ಬುಕ್ ಪೇಜ್ಗೆ ಲೈಕ್ ಹಾಗೂ ಫಾಲೋ ಮಾಡಿ ಮತ್ತು Jest Focus ಎಂಬ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗುವ ಮೂಲಕ ನನಗೆ ಸ್ಫೂರ್ತಿಯಾಗಿ. ಇವುಗಳ ಲಿಂಕನ್ನು ಫಸ್ಟ್ ಕಮೆಂಟಲ್ಲಿ ಪಿನ್ ಮಾಡಲಾಗಿದೆ. ಧನ್ಯವಾದಗಳು.